ಯಾವ ಹೀರೋ ಸ್ಪಂದಿಸಿದ್ದಾರೆ? ಇದಾರೆ, ಇಬ್ಬರೇ ಇಬ್ರು ಇದ್ದಾರೆ. ಅಪ್ಪು ಸಾರು, ಸುದೀಪ್ ಸರ್ ಬಿಟ್ರೆ ಬೇರೆ ಯಾರು ಸ್ಪಂದಿಸಿದ್ದಾರೆ ಹೇಳಿ ನೋಡೋಣ. ದರ್ಶನ್ ಸರ್ ಅವ್ರು, ದರ್ಶನ್ ಸರ್ ಸ್ಟಾರ್ಟಿಂಗ್ ಅಲ್ಲಿ ಎಂಟ್ರಿ ಕೊಟ್ಟರಲ್ಲ ಮೆಜೆಸ್ಟಿಕ್ ಪಿಕ್ಚರ್, ಅದು ಅವಾಗ ಅವರು ಹಂಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅವ್ರು. ನಾವು ಹೇಳ್ಬೇಕು ಅಂತಂದ್ರೆ ಈಚೆಗೆ ಇತ್ತೀಚೆಗೆ ಒಂದು ಏಳು ವರ್ಷದಿಂದ ಯಪ್ಪನ್ ಕಟೌಟ್ ಆಗ್ತಾ ಇಲ್ಲ. ನಾನು ಲೈಟ್ ಬಾಯ್ ಅಂತ ಒಬ್ಬ ಇರ್ತಾನೆ, ಅಥವಾ ಸಪ್ಲೈಯರ್ ಅಂತ ಒಬ್ಬ ಇರ್ತಾನೆ, ಅವ್ನು ಪರದೆ ಹಿಂದ್ಗಡೆ ಇರೋರು, ಊಟ ಸಪ್ಲೈ ಮಾಡೋರು ಇರ್ತಾನೆ, ಡ್ರೈವರ್ ಒಬ್ಬ ಇರ್ತಾನೆ, ಇವರೆಲ್ಲ. ಆಮೇಲೆ ನಮ್ಮ ಥರ ಕಲೆಗಾರರು ಇರ್ತಾರೆ, ಕೂಲಿ ಕೆಲಸ ಮಾಡೋರು ಇರ್ತಾರೆ. ಅವ್ರನ್ನೆಲ್ಲ ಸ್ಪಂದಿಸೋದು ಯಾವ ಹೀರೋ ಇಲ್ಲ ಸರ್. ನಾ ಕಟೌಟ್ ನಾ ಮಾಮೂಲ ಕಟೌಟ್ ಕಳಿಸ್ಬಿಡ್ತಾ ಇದ್ದೆ ಬರ್ತಡೆಗೆಲ್ಲ. ಸೊ ಇತ್ತೀಚೆಗೆ ಆರು ಏಳು ವರ್ಷದಿಂದ ಕಳಿಸ್ತಾ ಇಲ್ಲ. ಅದಕ್ಕೆ ಮುಂಚೆ ಅಲ್ಟಿಮೇಟ್ ಮನುಷ್ಯ, ಅಲ್ಟಿಮೇಟ್ ಆಗಿ ನಾವು ಅಪ್ಪು ಸರ್ ಹೆಂಗಿದ್ರು ಅದೇ ಥರ ಇದ್ರು. ಧರ್ಮ ಮಾಡಿರೋ ವಿಚಾರದಲ್ಲಿ ಸ- ಸುದೀಪ್ ಇದ್ದಾರೆ, ಆ, ನಮ್ಮ ಅಪ್ಪು ಸರ್ ಇದ್ದಾರೆ, ಇದು ಬಿಟ್ರೆ ಬೇರೆ ಯಾರು ಇದ್ದಾರೆ? ನಮ್ಮ ಕರ್ನಾಟಕದಲ್ಲಿ ಪ್ರೊಡ್ಯೂಸರ್ಗಳು ಇದ್ದಾರೆ, ಒಳ್ಳೆ ಡೈರೆಕ್ಟರ್ ಇದ್ದಾರಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್. ಅಪ್ಪ ಸುದೀಪ್ ಸರ್ ಬಿಡಿ, ಪಾಪ ವಯಸ್ಸಾಯ್ತು ಅವ್ರಿಗೂ. ಈಗಲೂ ಅವ್ರು ಹೀರೋಯಿಸಮ್ ಕ್ಯಾರಿ ಔಟ್ ಮಾಡೋದು ತುಂಬಾ ಕಷ್ಟ ಇದೆ. ಬಿದ್ದೇಳ್ಬೇಕು, ಬೀಳ್ಬೇಕು, ಎದ್ದೇಳ್ಬೇಕು, ಡೆಲಿವರೀಸ್ ಮೇಂಟೈನ್ ಮಾಡಬೇಕು, ಇದೆಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಪಾಪ. ಇವಾಗ ಆ ಥರ ಮೂಮೆಂಟ್ಸ್ ಅಲ್ಲಿ ಇರೋರು ಯಾರು ಇಲ್ಲ ಡೈರೆಕ್ಟರ್ ಪೊಸಿಷನ್ಸ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ. ಎಲ್ಲ ಯಾವ್ದೋ ಒಂದು ಸಿನಿಮಾ ಮಾಡ್ದ ಜಾಬ್ ದುಡ್ಡು ಹಾಕೋಣ, ನಿಮ್ಮ ಸಿನಿಮಾ ಕಂಟೆಂಟ್ ಇಲ್ಲಿಗೆ ತಗೊಂಡಾಗ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ. ಎಲ್ಲಿಂದ ನಾವು ಬಂದು ಏನೋ ಮಾಡಕ್ ಹೋಗಿ ಏನೋ ಮಾಡ್ಕೊಂಡು ಬದುಕೋದು ಅನ್ನೋದು ಬಿಟ್ಟು ನಮ್ಮ ಇಂಡಿಯಾಲ್ಲಿ ನಮ್ಮ ವ್ಯಾಲ್ಯೂಸ್ ಇಲ್ಲ. ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ಗೆ ವ್ಯಾಲ್ಯೂಸ್ ಅನ್ನೋದೇ ಇಲ್ಲ.
ಆರ್ಟಿಸ್ಟ್ಗಳೇ ಆಗಿರ್ಬೋದು, ಸಿನಿಮಾ ಇಂಡಸ್ಟ್ರಿಲಿ ಇರೋರು ಈ ಯಾವ ಟೈಮಲ್ಲಿ ಕೈ ಕೊಡುತ್ತೋ ಗೊತ್ತಿಲ್ಲ, ಒಂದು ಬೇರೆ ಒಂದು ಮಾಡ್ಕೋಬೇಕು ಅಂತ ಏನೋ ಒಂದು ಮಾಡ್ಕೊಂಡಿರ್ತಾರೆ ಸರ್. ಈಗ ನೀವು ಈ ಒಂದು ಪೇಂಟಿಂಗ್ ಕಲೆ ಬಿಟ್ಟು ಜೀವನಕ್ಕೆ ಬೇರೆ ಏನಾದರೂ ಮಾಡ್ಕೊಂಡಿರ್ತೀರಾ, ಇಲ್ಲ ಇದೇ ಸಂಪೂರ್ಣವಾಗಿ ಇದರಲ್ಲೇ ಇದ್ರ ನೀವು?
ಸಂಪೂರ್ಣವಾಗಿ ಇದರಲ್ಲೇ ಇದ್ವಿ, ಬಟ್ ಇದರಲ್ಲಿ ಒಂದು ಸ್ವಲ್ಪ ಚೇಂಜ್ ಆಫ್ ಇದೆ. ಪೇಂಟಿಂಗ್ ಸೆಕ್ಷನ್ ಅಂತಿದೆ. ಇವಾಗ ನಿಮ್ಗೊಂದು ತೋರಿಸ್ತೀನಿ ಆಮೇಲೆ. ಈ ಆರ್ಟ್ ಗ್ಯಾಲರಿ ಅಂತಿರುತ್ತೆ, ಸಿ ಕೆ ಪಿ ಚಿತ್ರಕಲಾ ಪರಿಷತ್ ಇದೆ, ಅಲ್ಲೆಲ್ಲ ಪೇಂಟಿಂಗ್ ಎಕ್ಸಿಬಿಟ್ ಮಾಡ್ತಾ ಇರ್ತೀವಿ. ಸೊ ಅಲ್ಲಿ ಎಕ್ಸಿಬಿಷನ್ಸ್ ಕೂಡ ಹೋದ ವರ್ಷ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಎಕ್ಸಿಬಿಟ್ ಮಾಡಿದ್ದೆ. ಅಲ್ಲಿ ಎಕ್ಸಿಬಿಷನಲ್ಲಿ ಪೇಂಟಿಂಗ್ಸ್ ಇದೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಸಾಕಪ್ಪ ಅನಿಸುತ್ತೆ ಅಷ್ಟೇ ಜೀವನ.
ಸರ್, ಈಗ ಸಿನಿಮಾ ಇಂಡಸ್ಟ್ರಿ ಆಲ್ಮೋಸ್ಟ್ ನೀವೇ ಹೇಳ್ದಂಗೆ ಜನಗಳು ಬರ್ತಾ ಇಲ್ಲ, ಅಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರ. ಇವಾಗಿನ ಸ್ಟಾರ್ಸ್ಗಳು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಸಿನಿಮಾಗಳು ಮಾಡ್ತಾ ಇದ್ದಾಗ ಥಿಯೇಟ್ರ್ ಕೂಡ ಸ್ವಲ್ಪ ಮುಚ್ಚುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗ ಮತ್ತೆ ಸಿನಿಮಾ ಇಂಡಸ್ಟ್ರಿ ಚೇತರಿಸ್ಕೋಬೇಕು, ಹೊಸತನ ನೋಡಬೇಕು ಅಂತ ಅಂದಾಗ ಏನು ಮಾಡಬೇಕು, ಯಾವ ರೀತಿಯಾಗಿ ಸಿನಿಮಾ ಬರಬೇಕು, ಇಲ್ಲ ಸ್ಟಾರ್ಸ್ಗಳೇನಾದರೂ ಮಾಡಬೇಕಾ, ಹೆಂಗೆ ಈಗ ಮತ್ತೆ ಚೇತರಿಸ್ಕೋಬೇಕು, ಆವಾಗಿನ ಥರ ಬೂಮ್ ಆಗಬೇಕು ಅಂದ್ರೆ ಏನು ಮಾಡಬೇಕು?
ಸರ್, ಮುಂಚೆ ವಿಷ್ಣುವರ್ಧನ್, ಅಂಬರೀಷ್ ಅಣ್ಣವರು, ನಂತರ ಆ, ನಮ್ಮ ಅಪ್ಪು ಸಾರು, ನಮ್ಮ ಇವರು ಶಿವಣ್ಣವರು, ಆ ಥರ ಸುಮಾರು ಒಂದು ಹದಿನೈದು ಜನ ಆರ್ಟಿಸ್ಟ್ಗಳಿದ್ದರು. ಆ ಆರ್ಟಿಸ್ಟ್ಗಳು ತಕ್ಕ ತಕ್ಕಂತೆ ಒಬ್ಬ ಡೈರೆಕ್ಟ್ರ್ ಇರೋರು. ಅವ್ರನ್ನ ಯಾವ ಥರ ತೊಗೊಂಡೋದ್ರೆ ಚೆನ್ನಾಗಿರುತ್ತೆ, ಯಾವ ಥರ ಒಂದು ಫೀಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಡೈರೆಕ್ಟ್ರ್ ಮೂಮೆಂಟ್ಸಲ್ಲಿ ಇತ್ತದು.
ಇವಾಗ ಆ ಥರ ಮೂಮೆಂಟ್ಸಲ್ಲಿರೋರು ಯಾರೂ ಇಲ್ಲ ಡೈರೆಕ್ಟರ್ ಪೊಸಿಷನ್ಸಲ್ಲಿ ಹೇಳಬೇಕು ಅಂತಂದರೆ. ಎಲ್ಲ ಯಾವುದೋ ಒಂದು ಸಿನಿಮಾ ಮಾಡಿದ್ನ, ಜೋಬಿಗೆ ದುಡ್ಡು ಹಾಕಣ್ಣ, ನಿಮ್ಮ ಸಿನಿಮಾ ಕಂಟೆಂಟ್ ಇಲ್ಲಿದೆ ತೊಗೊಂಡಾಗ ಅಯ್ಯೋ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ. ಅದು ಸಿನಿಮಾಟಿಕ್ ಅಲ್ಲ, ಅದು ಸಿನಿಮಾ ಮಾಡೋ ಲಕ್ಷಣ ಅಲ್ಲ. ತನ್ನ ಜೀವನನೇ ತನಗೆ ಮುಡುಪಾಗಿ ಇಟ್ಕೊಂಡು ಜೀವನದಲ್ಲಿ ಸಾಗಿಸ್ಕೊಂಡು. ಇವಾಗ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ಕೇರಳ, ಇವಾಗ ನೋಡಿ ಮಲಯಾಳಂ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ರಿಲೀಸ್ ಆಗ್ತಾ ಇದೆ, ಫ್ರೀ ಟಿಕೆಟ್ಸ್ಗಳು ಕೊಡ್ತಾ ಇದ್ದಾರೆ, ನೋಡಿ ಚೆನ್ನಾಗಿತ್ತು ಅಂದರೆ ಇನ್ನೊಂದು ಸರಿ ಬನ್ನಿ, ಆ ಥರ ಮಾಡ್ತಿದ್ದಾರೆ. ಏನಕ್ಕೆ ವೈ? ಇಲ್ಲಿ ಕನ್ನಡದವರೇ kannada cinema ನೋಡಿದಿರಾ, ತೆಲುಗು, ತಮಿಳು, ಹಿಂದಿ ಯಾವುದು ಪ್ಯಾನ್ ಇಂಡಿಯಾ ಮೂವೀಸ್ ಆ ಕನ್ನಡದಾಗ ಮಾಡಿ ಬಿಡ್ತಾ ಇರ್ಬೇಕಾದ್ರೆ ಅವ್ರು ನೋಡಿದಾರೆ ಇರ್ತಾರೆ. ಇವಾಗ ಮಹೇಶ್ ಬಾಬು, ಆಮೇಲೆ ಈ ಕಡೆ ಸೂರ್ಯ, ಆ ಕಡೆ ಮಲಯಾಳದಲ್ಲಿ ಮಮ್ಮೂಟಿ, ನಂತರ ಮೋಹನ್ ಲಾಲು, ಇವ್ರದೆಲ್ಲ ಏನು ಟಾಪ್ ಕ್ಲಾಸ್ ಫಿಲಮ್ಸ್ಗಳು ಬರ್ತಾಯಿದೆ. ಅವರೆಲ್ಲ ನಮ್ಮ ಕತೆ ಕನ್ನಡದಲ್ಲೂ ಮಾಡ್ತಾಯಿದ್ದಾರೆ, ತಮಿಳಲ್ಲೂ ಮಾಡ್ತಾಯಿದ್ದಾರೆ, ಈ ತೆಲುಗಲ್ಲೂ ಮಾಡ್ತಾಯಿದ್ದಾರೆ. ಅವ್ರದ್ದೆಲ್ಲ ಯಾಕೆ ಹಿಟ್ಟಾಗುತ್ತೆ, ಏನಕ್ಕೆ ಹಿಟ್ಟಾಗ್ತಿದೆ, ವೈ? ಅದನ್ನು ಒಬ್ಬ ಡೈರೆಕ್ಟರ್ ಆದವ್ನು ಕುತ್ಕೊಂಡು ಯೋಚನೆ ಮಾಡಿ ಒಬ್ಬ ಪ್ರೊಡ್ಯೂಸರ್ ಹತ್ರ ವರ್ಕೌಟ್ ಮಾಡಿ ಮಾಡಬೇಕೇ ವಿನಃ ನಮ್ಮಂಥವ್ರು. ಇವಾಗ ನಾವು ಸಾಧಾರಣ ಹುಡುಗರು ಹೇಳ್ಬೇಕು, ಒಂದು ಎಕ್ಸಾಂಪಲ್ ಇದು ನಿಮಗೆ ಇನ್ನೊಂದು ಹೇಳ್ತೀನಿ ಕೇಳಿ. ಇವಾಗ ಮೈನ್ ಈ ಸಿನಿಮಾ ಇಂಡಸ್ಟ್ರೀಲಿ ಫಸ್ಟ್ ಡೇ ಮೂವೀಸ್ ನೋಡೋದು ಯಾರು, ಫಸ್ಟ್ ಡೇ ಪಿಕ್ಚರ್ ನೋಡೋರು ಯಾರು? ಒಂದು ಪ ನಮ್ಮ ಫ್ಯಾನ್ಸ್, ಎರಡನೇದು ನಮ್ಮ ಈ ಹೋಟೆಲ್ ಸಪ್ಲೈಯರ್ಸ್ ಇರ್ತಾರೆ ಗೊತ್ತಾ, ಆಲ್ಮೋಸ್ಟ್ ಆಲ್ ಸೆವೆಂಟಿ ಪರ್ಸೆಂಟ್ ಅವರೇ. ಅವ್ರು ಫಸ್ಟ್ ಡೇ ಬಂದು ಕೂತ್ಕೊಂಡು ಈ ಸಿನಿಮಾಗಳು ನೋಡ್ತಾಯಿದ್ರು. ಇವಾಗ ಎಲ್ಲಿ ನೋಡ್ತಾ, ಯಾಕೆ ನೋಡ್ತಾ ಇಲ್ಲ ಅವರು? ಅದನ್ನೆಲ್ಲ ವಿಚಾರಿಸಿದ್ದೀನಿ. ಹೆಂಗೆ ಅಂತಂದರೆ, ನಾನು ಸಿನಿಮಾ ಇಂಡಸ್ಟ್ರಿಲಿ ಇರೋದ್ರಿಂದ ಮಾರ್ನಿಂಗ್ ಟೈಮ್ಸ್ ನಾವು ಕಟೌಟ್ ಕಟ್ಟಕ್ಕೆ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಅವರೆಲ್ಲ ಬರ್ತಾಯಿದ್ರು ನಮ್ಮ ಹತ್ರ ಮಾತಾಡೋರು, ಇದು ಹೆಂಗಿದೆ ಅಣ್ಣ, ಇದು ಹೇಗಿರ್ಬೋದು ಅಣ್ಣ, ಸಿನಿಮಾ ವಿಚಾರಿಸ್ಬೇಕಾದ್ರೆ ಎಷ್ಟು ಅಡಿ ಕಟೌಟು ಹೆಂಗಿತ್ತಾಯಿತು, ನಾವು ಕಟೌಟ್ ಕಟ್ಬೇಕಾದ್ರೆ ಓ ಅಂತ ಅರ್ಚ್ಕೊಳ್ಳೋರು, ಅಪ್ಪು ಸರ್ ಕಟೌಟ್ ಆಗಲಿ, ಅಣ್ಣವ್ರ ಕಟೌಟ್ ಆಗಲಿ. ಸೊ ಆ ಥರ ಜನಗಳೆಲ್ಲ ಏನಾದರು ಅವ್ರು ಹೇಳಿ, ಇವಾಗ ಅವ್ರು ಸಿಕ್ಕಿದಾಗ ಹೇಳೋದು ಒಂದೇ ಮಾತು, ಅಣ್ಣ ಒಂದು ನಾಲ್ಕು ಸಿನಿಮಾ ತಾಪೆ ಹಾಕ್ಕೊಂಡು ಅದ್ರದ್ದೇ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿ ತೊಗೊಂಬಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ನಾವು ದುಡ್ಡು ಕೊಟ್ಟು ನೋಡ್ತೀವಿ, ನಾವು ಬೇಜಾರು ಕಳೆಯೋಕೆ ಬರ್ತೀವಿ ವಿನಃ, ಬೇಜಾರು ಒಂದು ಎರಡೂವರೆ ಅವರ್ ಕುತ್ಕೊಂಡು ಬೇಜಾರು ಕಳೆಯೋಕೆ ಬರ್ತೀವಿ ವಿನಃ ಆ ಸಿನಿಮಾದಲ್ಲಿರೋ ಬೇಜಾರು ಎತ್ಕೊಂಡು ನಾವು ಅರ್ಧಲ್ಲೇ ಓಡೋಗೋ ಲೆಕ್ಕದಲ್ಲಿ ಮಾಡಬಾರ್ದು. ಇದು ನಿಮ್ಗೆ ಅರ್ಥ ಆಗಿರುತ್ತೆ. ಸಿನಿಮಾ ನೋಡ್ಬೇಕಾದ್ರೆ ಅರ್ಧಲ್ಲೇ ಓಡೋಗ್ತೀನಿ ಅಂದರೆ ಏನರ್ಥ? ಸಿನಿಮಾ ಚೆನ್ನಾಗಿಲ್ಲ ಅಂತ ಅರ್ಥ. ಸೊ ಚೆನ್ನಾಗಿದ್ರೆ ಯಾಕೆ ನೋಡಲ್ಲ ಅಂತಾರೆ? ಹೀಗಾಗಿ ಎಲ್ಲ ಮ್ಯಾನ್ಮೇಡ್ ಆಗ್ತಿ ಎಲ್ಲ ಚೇಂಜ್ ಆಗ್ತಿದ್ದಾರೆ ನಮ್ಮ ಈ ಪ್ಯಾನ್ ಇಂಡಿಯಾ ಮೂವೀಸ್ಗೆ. ನೋಡಿ, ಆ ಥರ ವ್ಯಕ್ತಿತ್ವ ಇದ್ದಿದ್ದು ಅಂತಂದರೆ ರವಿಚಂದ್ರನ್ ಫ್ಯಾಮಿಲಿ, ವೀರಸ್ವಾಮಿ ಅವ್ರದ್ದು, ಮತ್ತು ವಜ್ರೇಶ್ವರಿ ಅಣ್ಣವ್ರ ಫ್ಯಾಮಿಲಿ, ಅಪ್ಪು ಇದ್ದಾಗ. ಸೊ ಆ ಥರ ಎಷ್ಟು ಈಗಲೂ ಹೇಳಬೇಕು ಅಂತಂದರೆ ಈಗಲೂ ತೊಂಬತ್ತೊಂಬತ್ತು ಶೇಕಡ ಈ ನಮ್ಮ ಪ್ರೊಡ್ಯೂಸರ್ಸ್ ಇದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಪ್ರೊಡ್ಯೂಸರ್ಗಳು ಇದ್ದಾರೆ. ಒಳ್ಳೆ ಡೈರೆಕ್ಟ್ರ್ ಇದ್ದಾರಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್. ಎಲ್ಲ ನೋಡಿ ನೋಡಿ ಸೋತೋಗಿ ಹೋಗಿರೋದೆ. ಇವಾಗ ನೋಡಿ, ಮನ ಇದು ರಂಗಿತರಂಗ ಮೂವಿ, ಪ್ರಕಾಶ್ ಅಂತ ಇದ್ದಾರೆ ಅವ್ರ ಪ್ರೊಡ್ಯೂಸರು. ಒಳ್ಳೆ ಸ್ಟೋರಿ, ಒಳ್ಳೆ ಇದು ಬಂದರೆ ಮಾಡೋಕ್ಕೆ ನಮಗೂ ಇಂಟ್ರೆಸ್ಟ್ ಇದೆ ಕೃಷ್ಣ. ಒಳ್ಳೆ ಸ್ಟೋರಿನೇ ಇಲ್ಲ ಅಂತಂದ್ಮೇಲೆ ನಾವೇನು ಮಾಡೋಣ ಹೇಳು? So there is some worthy value, wording value ಇದೆ. ಆ ಥರದ್ದಿಲ್ಲ ಅಂದಮೇಲೆ ಏನು ಮಾಡ್ತೀರಾ?
ಅವ್ರು ಹೇಳ್ತಾ ಇರೋದು ಕ್ವಶನ್ ಕರೆಕ್ಟ್ ಅಲ್ವಾ? ಈ ಥರ ಎಷ್ಟೋ ಪ್ರೊಡ್ಯೂಸರ್ಸ್ ಹೇಳ್ತಾ ಇರೋದು.
ಸರಿ, ಈಗ ಇದೇ ಥರ ಮುಂದುವರ್ಕೊಂಡು ಹೋಯ್ತು ಅಂತ ಅಂದ್ರೆ ಕನ್ನಡ ಚಿತ್ರರಂಗ ಇನ್ನೊಂದಷ್ಟು ವರ್ಷಗಳಲ್ಲಿ ಏನಾಗ್ಬೋದು, ಹಿಂಗಿರ್ಬೋದು?
ಈಗಲೇ ಸಿಂಪಲಾಗಿ ಹೇಳಬೇಕು ಅಂತಂದರೆ ನೋಡಿ, ಸಂತೋಷ್ ಥಿಯೇಟ್ರ್ ಕಾಂಪೌಂಡ್ ಅಲ್ಲಿರೋದು ಮೂರು ಥಿಯೇಟ್ರು, ಸಂತೋಷು, ನರ್ತಕಿ, ಸಪ್ನ. ಇವರು ಕಂಟಿನ್ಯೂ ಮಾಡ್ತಾ ಇದ್ದಾರಾ ಇಲ್ಲ ಅನ್ನೋದಕ್ಕೆ ನೀವು ಅಲ್ಲೊಂದ್ಸರಿ ರೌಂಡ್ ಹಾಕೊಂಬನ್ನಿ, ಅಲ್ಲಿರೋ ಪೊಸಿಷನ್ಸ್ ತಿಳ್ಕೊಳ್ಳಿ. ಮ್ಯಾಟ್ನಿ ಶೋಗೆ ಎಷ್ಟು ಬರ್ತಾರೆ, ಮ್ಯಾ ಮಾರ್ನಿಂಗ್ ಶೋಗೆ ಎಷ್ಟು ಜನ ಬರ್ತಾಯಿದ್ದಾರೆ, ಫಸ್ಟ್ ಶೋಗೆ ಎಷ್ಟು ಜನ ಬರ್ತಾರೆ. ಥಿಯೇಟ್ರ್ ಹತ್ರ ಜನಗಳೇ ಬರ್ತಾ ಇಲ್ಲ. ಕಾರಣ ಏನು? ಕಾರಣ ಏನು? ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ. ಅವು ಇನ್ನು ಇಷ್ಟರಲ್ಲೇ ಮುಚ್ಚೋಂಗವ್ರು ಥಿಯೇಟ್ರುಗಳು. ಆ ಥರ ಹೇಳಬೇಕು ಅಂತಂದರೆ ನಿಮಗೆ ಎಂಟೈರ್ ಕರ್ನಾಟಕ ಹತ್ತತ್ರ ಒಂದು ಹೋದ ತಿಂಗಳು ಫೆಬ್ರವರಿ ಮೂವತ್ತನೇ ತಾರೀಕು ಅಷ್ಟರಲ್ಲಿ ಒಂದು ಅರವತ್ತೆಂಟು ಥಿಯೇಟ್ರುಗಳು ಮುಚ್ಚಿದ್ರು. ಇವಾಗ ಎಷ್ಟು ಮುಚ್ಚಿದಾರೋ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ನನ್ನ ಹತ್ರ. ಈಗ ಮುಚ್ತಾ day by day day by day ಎಲ್ಲ ಹೊಡೆದ ಕಾಂಪ್ಲೆಕ್ಸ್ಗಳು ಕಟ್ತಾ ಇದ್ದಾರೆ. ಕಾಂಪ್ಲೆಕ್ಸ್ ಕಟ್ಟಿ ಐದು ಥಿಯೇಟ್ರ್ ಕಟ್ಬಿಟ್ರೆ ಅಲ್ಲಿ ಕಲೆಕ್ಷನ್ ಬರುತ್ತೆ ಅಂತ ತಿಳ್ಕೊತಾ ಇದ್ದಾರೆ. ಕಾಂಪ್ಲೆಕ್ಸ್ ಕಟ್ಬಿಟ್ಟು ಇದು ಮಾಲ್ ಕಟ್ಟಿದ್ರೆ ಎಲ್ಲಿಂದ ಬರ್ತಾರೆ ಜನಗಳು ಆ ರೇಟ್ ನೋಡೋದಕ್ಕೆ? ಇವಾಗ ತಮಿಳ್ನಾಡಲ್ಲಿ ನೋಡಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಟಿಕೆಟ್ಗಳು ಇಟ್ಟಿದ್ದಾರೆ. ಅಮ್ಮಮ್ಮ ಅಂದರೆ ಐವತ್ತು ರೂಪಾಯಿ ಲಾಸ್ಟು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾ ಸ್ಟಾರ್ಟಿಂಗ್ ವರ್ಡೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ. ಮಾಲ್ಗಳಲ್ಲಿ ಅದಕ್ಕಿಂತ ಜಾಸ್ತಿನೇ ಇದೆ. ಯಾವನ್ ಬತ್ತಂತೆ ಪಿಕ್ಚರ್ ಥಿಯೇಟರ್ ಪಿಕ್ಚರ್ ನೋಡೋಕ್ಕೆ? ಯಾವನೂ ಬರಲ್ಲ. ಇದು ಎಂಟರ್ಟೈನ್ಮೆಂಟು. ದುಡ್ಡು ಕೊಟ್ಬಿಟ್ಟು ಎಂಟರ್ಟೈನ್ಮೆಂಟ್ ನೋಡೋದು ಹಿಂಗೆ ಒಂದು ಅದು ಕಮ್ಮಿ ಇರಬೇಕು, ಜಾಸ್ತಿ ಇರಬಾರ್ದು.
ಈಗ ಸರ್ ನೋಡ್ತಾ ಇದ್ರೆ, ನೀವು ನೋಡ್ತಾ ಇದ್ರೆ ಅವಾಗಿಂದ ಇವಾಗ ನೋಡ್ತಾ ಇದ್ರೆ ಯಾವ ಒಬ್ಬ ನಟನಿಗೆ ತುಂಬಾ ದೊಡ್ಡ ಒಂದು ಫ್ಯಾನ್ ಬೇಸ್ ಇದೆ ಅಂತ ಅನ್ಸುತ್ತೆ ಸರ್?
ಸರ್, ನಿಜ ಹೇಳಬೇಕು ಅಂತಂದರೆ ಅಪ್ಪು ಸಾರ್ ಒಬ್ಬರೇ ಸರ್. ಹೆಂಗೆ ಅಂತಂದರೆ ಜನಗಳ್ನೂ ಕಾಪಾಡ್ಕೊಂಡಿದ್ದಾರೆ, ಕಷ್ಟ ಕಾಲನೂ ಎದುರು ಎದುರಿಸಿದ್ದಾರೆ ಅವರು. ಇವಾಗ ಲೈಟ್ ಮ್ಯಾನ್ ಅನ್ನೋ ಇರ್ತಾನೆ, ಅಂದರೆ ಪರದೆ ಹಿಂದ್ಗಡೆ ಇರೋರು ಅವರು. ನಾವು ಪರದೆ ಹಿಂದ್ಗಡೆ ಇರೋರು. ಲೈಟ್ ಬಾಯ್ ಅಂತ ಒಬ್ಬ ಇರ್ತಾನೆ, ಅಥವಾ ಸಪ್ಲೈಯರ್ ಅಂತ ಒಬ್ಬ ಇರ್ತಾನೆ, ಅವನು ಪರದೆ ಹಿಂದ್ಗಡೆ ಇರೋನು. ಊಟ ಸಪ್ಲೈ ಮಾಡೋರು ಇರ್ತಾನೆ, ಡ್ರೈವರ್ ಒಬ್ಬ ಇರ್ತಾನೆ, ಇವರೆಲ್ಲ. ಆಮೇಲೆ ನಮ್ಮ ಥರ ಕಲೆಗಾರರು ಇರ್ತಾರೆ, ಕೂಲಿ ಕೆಲಸ ಮಾಡೋರು ಇರ್ತಾರೆ. ಅವ್ರನ್ನೆಲ್ಲ ಸ್ಪಂದಿಸೋದು ಯಾವ ಹೀರೋ ಇದ್ದಾನೆ ಸರ್? ಯಾವ ಹೀರೋ ಸ್ಪಂದಿಸಿದ್ದಾನೆ? ಇದ್ದಾರೆ, ಇಬ್ಬರೇ ಇಬ್ಬರು ಇದ್ದಾರೆ. ಅಪ್ಪು ಸಾರು, ಸುದೀಪ್ ಸಾರ್ ಬಿಟ್ಟರೆ ಬೇರೆ ಯಾರು ಸ್ಪಂದಿಸಿದ್ದಾರೆ ಹೇಳಿ ನೋಡೋಣ, ಹೇಳಿ ಕಮಾನ್. ಇದೇ ಕೊರೋನಾ ವೈರಸ್ ಟೈಮಲ್ಲಿ ನಿಮ್ಮ ಅಕೌಂಟಿಗೆ ಒಂದು ಐವತ್ತು ಸಾವಿರ ಬಂದರೆ ಏನು ಮಾಡ್ತೀರಾ?
ಖುಷಿ ಆಗುತ್ತೆ.
ಸಡನ್ ನನ್ನ ಅಕೌಂಟಿಗೆ ಬಂತು. ಯಾರಪ್ಪ ಸಡನ್ನಾಗಿ ಐವತ್ತು ಸಾವಿರ ಬಂದೈತೆ ಈ ಕಷ್ಟ ಕಾಲದಲ್ಲಿ. ನಂದು ಆ ಟೈಮಲ್ಲಿ ಸ್ಕಾರ್ಪಿಯೋ ಕಾರ್ಗಳು ಎಲ್ಲ ಮಾರ್ಕೊಂಡೆ, ಟೂ ವೀಲರ್ಗಳು ಮಾರ್ಕೊಂಡೆ, ಹದಿಮೂರು ಜನ ಸ್ಟಾಫು, ಅವರು ಕುಟುಂಬ ಎಲ್ಲರನ್ನೂ ನೋಡಬೇಕು. ಸೊ ಯಾರೋ ಹಿಂಟ್ ಕೊಟ್ಟಿದ್ದಾರೆ, ಈ ಥರ ಆಗಿದೆ chinapp ಅವ್ರ ಫ್ಯಾಮ್ಲಿ ರಾಜ್ಕಮಲ್ ಆರ್ಟ್ಸಲ್ಲಿ ನೋಡಿ ಒಂದು ಸ್ವಲ್ಪ ಅಂತ ಹೇಳಿದ್ದಾರೆ. ಸೊ ಅವರು ಅವ್ರ ತಕ್ಕ ಮಟ್ಟಿಗೆ ಅವ್ರು ಏನು ಮಾಡಬೇಕೋ ಮಾಡಿದ್ದಾರೆ ಪಾಪ. ಆಮೇಲೆ ನನ್ನ ಶಾಕ್, ಫೋನ್ ಹಾಕಿದೆ ಅಣ್ಣಂಗೆ, ಹ್ಞೂ ಅಪ್ಪಾಜಿ, ನಾನೇ ಕಳಿಸಿರೋದು, ಫ್ಯಾಮ್ಲಿ ದೊಡ್ಡದು ನಿಮ್ಮದು, ಅಪ್ಪ ಅಮ್ಮ ಹೇಗಿದ್ದಾರೆ, ನಿಮ್ಮ ಸ್ಟಾಫ್ ಹೇಗಿದ್ದಾರೆ, ನನ್ನ ಕೈಲಾದ ನಾನು ಮಾಡಿದ್ದೀನಿ, ಮಾಡಿ, ಅದೇನು ಮಾಡಬೇಕು ಮಾಡಿ.
ಅಪ್ಪು ಸರ್
ಅಪ್ಪು ಸರ್ ಮಾಡಿ ಕಣ್ಣಲ್ಲಿ ನೀರು ಹಾಕ್ಕೊಂಡೆ. ಆಯಪ್ಪ ಏ ಅಳ್ಬಾರ್ದು, ಈಗಲೂ ಕೂಡ ನಮ್ಮ ಸಿನಿಮಾ ಇಂಡಸ್ಟ್ರಿನ ಒಂದು ಕಳಕಳಾಗಿ ನೋಡೋದು ನಿಮ್ಮ ಮಾಡೋ ಕೆಲಸದಲ್ಲಿದೆ, ಥಿಯೇಟ್ರುಗಳಲ್ಲಿದೆ, ನೀವು ಕಣ್ಣಲ್ಲಿ ಇರಬಾರ್ದು, ಮಾಡಿ ಅಂತಂದ್ಬಿಟ್ಟು ಅವರು ಒಳ್ಳೆಯ ಉದ್ದೇಶದಿಂದ ಮಾಡಿದ್ರು. ಅದೇ ಥರ ಅಪ್ಪು ಸಾರು ಸುಮಾರು ಒಂದು ಹತ್ತು ಒಂಬತ್ತು ಹತ್ತು ಜಾಗದಲ್ಲಿ ರೇಷನ್ಗಳು ಕೊಡಿಸಿದ್ದಾರೆ. ಅವ್ರಿಗೆಲ್ಲ ಇಂಟಿಮೇಷನ್ಸ್ ಕೊಟ್ಟು ಈ ಥರ ಕೃಷ್ಣನವ್ರು ಬರ್ತಾರೆ, Raj Kamal Arts ಕನ್ಸರ್ನ್ ಓನರ್ ಅವರು, ಅವ್ರಿಗೆ ರೇಷನ್ಗೆ ಅನ್ನೋ ವಿಚಾರದಲ್ಲಿ ಏನು ಬೇಕು ಅನ್ನೋದು ಮಿಸ್ ಮಾಡಬೇಡಿ, ಕೊಟ್ಟು ಕಳಿಸಿ ಅಂತ ಅಂದ್ಬಿಟ್ಟು ಅವರೆಲ್ಲ ಹೇಳಿ ಅವ್ರ ನಂಬರ್ಗಳು ಕೊಟ್ಟು ಎಲ್ಲ ಇದು ಮಾಡಿದ್ರು ನಮಗೆ. ಸೊ ಆ ಥರ ಒಂಬತ್ತು ಒಂಬತ್ತು ಹತ್ತು ಜಾಗದಲ್ಲಿ ಸಿಕ್ತು ಅಂದರೆ ನಾವು ಯಾವತ್ತೂ ಊಟ ಮಾಡಿದ್ರೆ ಇರಲಿಲ್ಲ ಸರ್. ಕೊರೋನಾ ವೈರಸ್ ಟೈಮಲ್ಲಿ ಹಚ್ಕೊಂಡಿದ್ದಂತೂ ಇಲ್ಲ. ನಾನು ಆ ಟೈಮಲ್ಲಿ ಪೊಲೀಸವ್ರ ಕೈಲಿ ಒದೆ ಕೂಡ ತಿನ್ಬಿಟ್ಟಿದ್ದೀನಿ. ನಮ್ಮ ಹುಡುಗರೆಲ್ಲ ಇರೋದು ಎಲ್ಲಿ, ನಮ್ಮ ಒಣಗಟ್ಟಿ, ಒಣಗಟ್ಟಿ ಅಂದರೆ ನಮ್ಮ ಈ ಮಾಗಡಿ ರೋಡಲ್ಲಿ, ನಮ್ಮ ಸುಂಕದ ಕಟ್ಟೆ ಎಲ್ಲ ದಾಟೋಗ್ಬೇಕು, ಅನೈಸ್ ರೋಡಿಂದ ದಾಟೋಗ್ಬೇಕು. ಹೋಗ್ಬೇಕಾದ್ರೆ ರೇಷನ್ ಇತ್ತು, ನಮ್ಮ ಪೊಲೀಸ್ನವರೆಲ್ಲ ಬಿಟ್ಕೊಟ್ಬಿಟ್ರು ಹೋಗ್ರಿ ಅಂತ ಅಂದ್ಬಿಟ್ಟು. ಬರ್ಬೇಕಾದ್ರೆ ಏನು ಇರಲಿಲ್ಲ, ಗಾಡಿ ಗಾಡಿ ಓಡಿಸ್ಕೊಂಬತ್ತಾಯಿದ್ರು. ಯಾರಪ್ಪ ನೀನು, ನನ್ನ ಹೋಗು ಅಂತ ಹೇಳ್ದವನೇ ಯಾರಪ್ಪ ನೀನು ಅಂತ ಕೇಳಿ ದೊಣ್ಣೆ ತಗೊಂಡು ಹೊಡೆದೆ. ಮತ್ತೆ ವಾಪಸ್ ಹೋಗಿ ಊರೆಲ್ಲ ಸುತ್ಕೊಂಡು ಆ ಕೆರೆ ಹತ್ರ ಎಲ್ಲ ಬಿದ್ದು ಎದ್ದು ಹೋಗಿ ಬಂದ್ವಿ. ಸರಿ, ಅದು ಹೆಂಗೋ ಆಯಿತು, ಅಯ್ಯಪ್ಪನ ಕಡೆಯಿಂದ ಹೆಂಗೋ ಕೊರೋನಾ ವೈರಸ್ ಕಳೆದ್ವಿ. ಸೊ ದಾನ ಧರ್ಮ ಮಾಡಿರೋ ವಿಚಾರದಲ್ಲಿ ಸುದೀಪು ಇದ್ದಾರೆ, ನಮ್ಮ ಅಪ್ಪು ಸರ್ ಇದ್ದಾರೆ, ಇದು ಬಿಟ್ಟರೆ ಬೇರೆ ಯಾರಿದ್ದಾರೆ? ಅಪ್ಪು ಸುದೀಪ್ ಸರ್ ಬಿಡಿ, ಪಾಪ ವಯಸ್ಸಾಯ್ತು ಅವ್ರಿಗೂ. ಈಗಲೂ ಅವ್ರು ಹೀರೋಯಿಸಮ್ ಕ್ಯಾರಿ ಓವರ್ ಮಾಡೋದು ತುಂಬ ಕಷ್ಟ ಇದೆ. ಬಿದ್ದೇಳಬೇಕು, ಬೀಳಬೇಕು, ಎದ್ದೇಳಬೇಕು, ಡೆಲಿವರೀಸ್ ಮೇಂಟೈನ್ ಮಾಡಬೇಕು, ಇದೆಲ್ಲ ಅಂತಂದರೆ ಕಷ್ಟ ಆಗುತ್ತೆ ಪಾಪ. ಆ ಥರ ಹೀರೋಯಿಸಮ್ ಯಾರನ್ನ ಬಂತು ಅಂತಂದರೆ ಆ ಹೀರೋಯಿಸಮ್ ನಿಲ್ಲಿಸ್ಬೇಕು ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಯಾರಿದ್ದಾರೆ ಆ ಥರ ನಿಲ್ಲೋದು ಯಾರಿಂದ? ಡೈರೆಕ್ಟ್ರಿಂದ ಮಾತ್ರನೇ. ಸೊ ಆ ಥರದವ್ರು ಯಾರು ಇಲ್ಲ ಹೇಳಬೇಕು ಅಂತಂದರೆ. ಈಗ ಇದ್ದವರೆಲ್ಲ ಹೋದರು. ಇವಾಗ ಸಿನಿಮಾ ಇಂಡಸ್ಟ್ರಿ ನಿಂತ್ಕೊಳ್ಳೋಕೆ ಚಾನ್ಸ್ ಎಲ್ಲಿ ಸಿಗುತ್ತೆ ನಿಮಗೆ?
ದರ್ಶನ್ ಸರ್ ಹೇಳೋದಾದ್ರೆ ಹೆಂಗಿದೆ?
ದರ್ಶನ್ ಸರ್ ಅವರು, ದರ್ಶನ್ ಸರ್ ಸ್ಟಾರ್ಟಿಂಗಲ್ಲಿ ಎಂಟ್ರಿ ಕೊಟ್ಟರಲ್ಲ ಮೆಜೆಸ್ಟಿಕ್ ಪಿಕ್ಚರು, ಅದು ಆವಾಗ ಅವರು ಹಂಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅವರು ನಾವು ಹೇಳ್ಬೇಕು ಅಂತಂದ್ರೆ ಈಚೆಗೆ ಇತ್ತೀಚೆಗೆ ಒಂದು ಏಳು ವರ್ಷದಿಂದ ಯಪ್ಪನ ಕಟೌಟ್ ಆಗ್ತಾಯಿಲ್ಲ ನಾನು. ಅವರ ಹತ್ರ ಇರೋ ಹುಡುಗರು ಒಂದು ಇನ್ಸಲ್ಟ್ ಆಗೋ ಥರ ಮಾತಾಡ್ಬಿಟ್ರು, ಆವತ್ತಿಂದ ಬಿಡ್ಬಿಡೆ.
ಏನು ಮಾತಾಡೋದು?
ಏನೋ ಮಾತಾಡು ಬಿಡಿ, ಅವೆಲ್ಲ ಹೇಳೋಕ್ಕಾಗಲ್ಲ. ಏನೋ ಹರ್ಟ್ ಆಗೋ ಥರ ಮಾತಾಡ್ತಾರೆ. ಇವಾಗ ಕೆಲವ್ರಿಗೆ ಇಷ್ಟ ಆಗುತ್ತೆ ಕೃಷ್ಣ ಅಂದರೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಕೃಷ್ಣ ಅಂದರೆ, ಅದು ಇರುತ್ತಲ್ವ. ಸೊ ಹಾಗೆ ನಾ ಕಟೌಟ್ ನಾ ಮಾಮೂಲಾಗಿ ಕಟೌಟ್ ಕಳಿಸ್ಬಿಡ್ತಾ ಇದ್ದೆ ಬರ್ತಡೇಗೆಲ್ಲ ಅಯ್ಯಪ್ಪನಿಗೆ. ಸೊ ಇತ್ತೀಚೆಗೆ ಆರೇಳು ವರ್ಷದಿಂದ ಕಳಿಸ್ತಾ ಇಲ್ಲ. ಅದಕ್ಕೆ ಮುಂಚೆ ಅಲ್ಟಿಮೇಟ್ ಮನುಷ್ಯ, ಅಲ್ಟಿಮೇಟಾಗಿ ನಾವು ಅಪ್ಪು ಸರ್ ಹೆಂಗಿದ್ರು ಅದೇ ಥರ ಇದ್ದರು, ಮೇಂಟೈನ್ ಮಾಡೋರು, ಒಂದು ವರ್ಡಿಂಗ್ ವ್ಯಾಲ್ಯೂ ಮೇಲೆ ಇರೋರು. ಆಮೇಲೆ ಆಮೇಲೆ ಅದೇನಾಯಿತು ನನಗೆ ಗೊತ್ತಾಗಲಿಲ್ಲ, ಅವೆಲ್ಲ ಫುಲ್ ಕಂಪ್ಲೀಟು. ಇವಾಗಿರೋ ಪೊಸಿಷನ್ಸ್ ನಿಮಗೆ ಗೊತ್ತಿರುತ್ತೆ ಅಷ್ಟೇ.
ಮುಂದೆ ನಿಂತ್ಕೋಬಹುದು ಅಂತ ಅನ್ಸುತ್ತೆ ಮತ್ತೆ
ಅದನ್ನು ಹೇಳಕ್ಕೆ ನಾನು ಯಾರು ಸರ್, ದೇವರಲ್ವಲ್ಲ, ಸಾಧಾರಣ ಪ್ರಜೆ ನಾನು. ಯಾರು ಬೇಕಾದ್ರೂ ನಿಂತ್ಕೋಬೋದು. ಇವಾಗ ನಿಮ್ಮನ್ನು ಹೀರೋ ಮಾಡಿ ನಿಮ್ಮನ್ನು ನಿಲ್ಲಿಸ್ಬೋದು. ಯಾಕೆ ನೀವು ಗ್ಲಾಮರ್ ಆಗಿಲ್ವಾ? ಫಸ್ಟ್ ಕ್ಲಾಸ್ ಆಗಿದ್ದೀರಾ, ಮಾಡ್ಬೋದು, ನಿಮ್ಮನ್ನೇ ಹೀರೋ ಮಾಡ್ಬೋದು. <laughs> ಹಾಗೆ
ಅವಾಗ ನೀವೇ ಒಂದು ಕಟ್ಔಟ್ ಮಾಡ್ಕೊಡೋದು.
ಓ ಶೂರ್ ಮಾಡೋಣ. ಒಳ್ಳೆ ಡೈರೆಕ್ಟ್ರ್ ಕೈಲಿ ಕೆಲಸ ಮಾಡಿ, ಒಳ್ಳೆ ಡೈರೆಕ್ಟ್ರ್ ಸಿಕ್ಕಿದ್ರೆ ಕೆಲಸ ಮಾಡಿ, ಇಲ್ಲಾಂದ್ರೆ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ತೂಕ ಇರಬೇಕು ಸೊ ಸ್ಟೋರಿಯಲ್ಲಿ. ಸುಮ್ಮ ಸುಮ್ಮನೆ ಮಾಡಿ ಪ್ರಯೋಜನ ಇಲ್ದಂಗೆ ಹೋಗೋದು ಬೇಡ. Is a life is an experiment, but life full of experiment is very bad.
Sir, ಈಗ ಇಷ್ಟು ವರ್ಷಗಳ ಕಾಲ ಬಣ್ಣಗಳ ಜೊತೆ ಕುಂಚಗಳ ಜೊತೆ ನಿಮ್ಮ ಒಂದು ಬದುಕು ನಡೀತಾ ಇತ್ತು, ಅಷ್ಟು ಕಲರ್ಫುಲ್ ಆಗಿ ಹೊರಗಡೆ ಪ್ರಪಂಚ ಕಾಣ್ತಾ ಇತ್ತು. ನಿಮ್ಮ ನಿಜವಾದ ಜೀವನದಲ್ಲಿ ಬಣ್ಣಗಳಿದೆಯಾ ಇಲ್ಲ ಹೆಂಗಿದೆ?
ಇದೆ, ಈಗಲೂ ಕೈಯಲ್ಲಿದೆ ಕೆಲಸ. ಆವಾಗ ಬೇಜಾರಾದಾಗೆಲ್ಲ ಇದೇ ಮಾಡೋದು ನಾನು, ಬೇರೆ ಏನು ಏನು ಮಾಡೋಕ್ಕೋಗಲ್ಲ. ಮಾಡೋಕ್ಕೋಗಲ್ಲ ಅಂತಂದರೆ ಇವಾಗ ಕೆಲಸ ಅನ್ನೋದು ಒಂದೇ ಗೊತ್ತಿರೋದಲ್ಲ, ಬೇರೆ ಏನೋ ಗೊತ್ತಿರೋ ಹೇಳ್ಬೋದಾಯ್ತು, ಏನೂ ಗೊತ್ತಿಲ್ಲ, ಬಣ್ಣ ಒಂದೇ. ಬಟ್ ಇದರಲ್ಲಿ ನಮ್ಮ ಇಂಡಿಯಾದಲ್ಲಿ ಮಾತ್ರನೇ ವ್ಯಾಲ್ಯೂಸ್ ಇಲ್ಲ, ಹೊರದೇಶದಲ್ಲಿ ತುಂಬ ವ್ಯಾಲ್ಯೂ ಇದೆ. ಅದು ನಮ್ಮ ಇಂಡಿಯನ್ ಸಂಸ್ಕೃತಿ. ಇವಾಗ ನಮ್ಮ ಲೆಜೆಂಡ್ರಿ ಕಂಟ್ರಿ ಅಂತ ಇರೋದು ನಮ್ಮ ಇಂಡಿಯಾ ಒಂದೇ. ನೀವು ಔಟ್ ಆಫ್ ಕಂಟ್ರಿಲಿ ಈಜಿಪ್ಟಲ್ಲಿ ಸಿಗ್ಬೋದು ನಿಮಗೆ, ಅಥವಾ ಬೇರೆ ಎಲ್ಲಿದೆ, ಬೇರೆ ಎಲ್ಲೂ ಇಲ್ಲ. ಇವಾಗ ಭಾರತ ಅನ್ನೋದು ಇರೋದು ಈಗ ಮಟ್ಟಿಗೆ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದು ಸ್ಟೇಟ್ಸ್ ಇರೋದು ಮಾತ್ರ ಅಲ್ಲ, ಎಂಟೈರ್ ಏಷ್ಯನ್ ಕಾಂಟಿನೆಂಟ್ಸ್ ಎಲ್ಲ ಪೂರ ನಮ್ಮ ಭಾರತ ಸಂಸ್ಕೃತಿಯಲ್ಲೇ ಇದ್ದಿದ್ದು. ಈ ಲಿಪಿಗಳೆಲ್ಲ ಸಿಗ್ತಾನೆ ಇದೆ ನೋಡಿ. ಆವಾಗ ಈ ಮೊನ್ನೆ ಜಪಾನ್ ಚೈನಾದಲ್ಲಿ ಸಿಕ್ಕಿದೆ ನಮ್ಮ ಬ್ರಹ್ಮಲಿಪಿ. ಆ ಥರ ನಮ್ಮ ಸೀತಾಮಾತೆ ರಾಮರ ಕಾಲದಲ್ಲಿ, ಆದಿ ಕಾಲದಲ್ಲಿ ಆ ಯಮ್ಮ ಬಂದು ಚೈನಾಯಿಂದ ಅಂತೆ ಇದೆ. ಹೇಗೆ ಇದನ್ನು ನಂಬೋದು? ನಮ್ಮ ಲಿಪಿಗಳಲ್ಲಿದೆ, ಆ ಲಿಪಿಯಿಂದ ನಾವು ಕಂಡುಹಿಡಿಬೋದು ಅಷ್ಟೇ. ಹೌದು, ಇದು ನಮ್ಮ ಭಾರತ ದೇಶನೇ ಅಂತ ಅಂದ್ಬಿಟ್ಟು. ಆ ಥರ ಅಫ್ಘಾನಿಸ್ತಾನ, ಪಾಕಿಸ್ತಾನ ಇವೆಲ್ಲ ನಮ್ಮದು. ಎಲ್ಲಿಂದ ನಾವು ಬಂದು ಏನೋ ಮಾಡೋಕೆ ಹೋಗಿ ಏನೋ ಮಾಡ್ಕೊಂಡು ಬದುಕೋದು ಅನ್ನೋದು ಬಿಟ್ಟು ನಮ್ಮ ಇಂಡಿಯಾಲ್ಲಿ ನಮ್ಮ ವ್ಯಾಲ್ಯೂಸ್ ಇಲ್ಲ, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ಗೆ ವ್ಯಾಲ್ಯೂಸ್ ಅನ್ನೋದೇ ಇಲ್ಲ. ಬರೀ ಹೊರಗೆ ದೇಶಕ್ಕೆ ಹೋಗ್ಬಿಟ್ರೆ ಮಾತ್ರ ಹೆಂಗೋ ಬದುಕ್ಬೋದು ನಾವು.